ಇದೇ ರುದ್ರಭೂಮಿ ನನ್ನ ಜನ್ಮದಾತನನ್ನು ನನ್ನ 99 ಮಂದಿ ಸಹೋದರರನ್ನು ಹತ್ಯೆಕ್ರಿಯೆಗೈದ ಪುಣ್ಯಸ್ಥಳ. ಅಪ್ಪಾಜಿ, ಹೇ ಸೌಬಲ ರಾಜ ಶಕುನಿಯ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ.
ಸೌಬಲ ರಾಜ ಶಕುನಿ, ದುರ್ಯೋಧನ 99 ಮಂದಿ ಸಹೋದರ ರುಂಡಗಳನ್ನು ಚೆಂಡಾಡುತ್ತೇನೆಂದು ಪ್ರತಿಜ್ಞೆ ಮಾಡಿದ ನಿನ್ನ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ?
ಏನೇ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರಳುಗಳೇ, ಏಕೆ ಈ ಕುಕ್ಷಿ ಬಗೆಯುವ ಕುಹದ ಕಂಟಕದ ಕರ್ಕಶದ ಕೇಕೆ? ಏನಿ ಪ್ರಳಯ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತ? ತಾಂಡದ ತಾಂಡದ ಅಖಂಡ ಭಾರತಕ್ಕೆ ಕುಹಕ ಕುಕ್ಷೀಕತೆಯ ಪ್ರವೀಣ, ಮಾತ್ಸರ್ಯದ ಮಹಾ ನಿಪುಣ, ಈ ಸೌಫಲ ರಾಜ ಶಕುನಿಯೊಡನೆ, ಈ ಸೌಬಲ ರಾಜ ಶಕುನಿಯೊಡನೆ ನಿಮಗಳೆಲ್ಲರ ಸರಸ ಸಲಾಪ. ದುರ್ಯೋಧನ, ಕೌರವೇಶ್ವರ, ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಹತಭಾಗ್ಯರಾದ ನನ್ನ ವೀರ ಸಹೋದರಿಗೆ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ! ನನ್ನ ಗುರುವು ನಡುಗಲಾರಂಭಿಸುತ್ತಿರುವುದು. ನನ್ನ ಗುಂಡಿಗೆಯು ನಡುಗಲಾರಂಭಿಸುತ್ತಿರುವುದು. ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು ದುರ್ಯೋಧನ, ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವವು. ದುರ್ಯೋಧನ, ಕೌರವೇಶ್ವರ, ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಹತಭಾಗ್ಯರಾದ ನನ್ನ ವೀರ ಸಹೋದರಿಗೆ ತಿನ್ನಲು ಕೇವಲ ಕೇವಲ ಒಂದು ಇಡೀ ಅನ್ನ, ಒಂದು ಉಳದ ನೀರನ್ನು ಮಾತ್ರವೇ ಕೊಡುತ್ತಿದ್ದೆಯಲ್ಲವ ದುರ್ಯೋಧನ. ಆ ಇಡೀ ಅನ್ನ, ಒಂದು ಉಳದ ನೀರನ್ನು ನನಗೆ ಕೊಟ್ಟು ಅಣ್ಣ ಶಕುನಿ, ನೀರು ಅಣ್ಣ ದಾಹ ಎಂದು ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ, ಒಬ್ಬೊಬ್ಬರಾಗಿಯೇ ಸತ್ತರು.
ಅಣ್ಣ, ಅಣ್ಣ,
ಆ ದಾರುಣಮಯ ದೃಶ್ಯವು ಎಲ್ಲ ಶ್ರುತಿ ಫಲಕದಿಂದ ಹರಿಯದೆ ಉಳಿದವು. ನಿರಂತರ ಬಡಬಗ್ನ ಜ್ವಾಲೆಯಿಂದ ನೊಂದು ಹಗ್ಗದ್ದು ಕುಕ್ಕಿ ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಹಾರಾಡುವಾಗಿ, ಚಿತ್ರ ಚಿತ್ರವಾಗಿ, ತುಂಡು ತುಂಡಾಗಿ ತುಂಡರಿಸಿದರು ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರದ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳೂ ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ. ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳೂ ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನ ಕೇಳು, ನಾವೇನ್ ಸಾಮಾನ್ಯರೇ? ನಾನು ಕೂಡ ನಿನ್ನಂತೆ 99 ಮಂದಿ ಸಹೋದರರು ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರನ್ನು ಹೊರೈಕೊಂಡು ಈ ಭವ್ಯ ಸಿಂಹಾಸನ ನೇರಿ ರಾಜ್ಯಭಾರ ಮಾಡಬಹುದಿತ್ತು. ಆದರೆ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿಗೋಪುರವಾಗಿ ಹೋದವು ದುರ್ಯೋಧನ, ಬರೀ ಗಾಳಿಗೋಪುರವಾಗಿ ಹೋದವು. ಆದರೂ ಚಿಂತೆ ಇಲ್ಲ ದುರ್ಯೋಧನ, ನಾನು ನಿಮ್ಮನ್ನು ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದ ಛೇದಿಸಬೇಕು. ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ಸರ್ವನಾಶ ಮಾಡಬೇಕೆಂದು ಆ ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ಅಡಿಗಡಿಗೂ ಅರ್ಥದಾರಿ ನಿಲ್ಲಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಳಿಯಲ್ಲೇ ಮುಳುಗಿಸೋಣ.
ಅಣ್ಣ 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 ಅಣ್ಣ, ಅಣ್ಣ,
ಅಳಬೇಡಿ, ಅಳಬೇಡಿ ನನ್ನ ಭಾಗ್ಯ ವೀರ ಸಹೋದರರೇ, ಅಳಬೇಡಿ. ನೀವು ಕೊಟ್ಟ ಇಳಿ ಹಣ್ಣ ಒಂದು ಒಳಗ ನೀರು ಕುಡಿದ ಈ ನರದುಷ್ಟ ಶಕುನಿಯು ಇನ್ನೂ ಬದುಕಿದ್ದಾನೆ ಎಂದರೆ. ಅಮ್ಮ, ತಂಗಿ, ಗಾಂಧಾರಿ, ಕೊಲೆ ಪಾತಕಿ, ಎಂತಹ ಮಗನಿಗೆ ಜನ್ಮವನ್ನು ಇಟ್ಟೆಯಮ್ಮ? ಇಂತಹ ಮಗನಿಗೆ ಜನ್ಮವನ್ನು ನೀಡುತ್ತೆಂದು ಮೊದಲೇ ತಿಳಿದಿದ್ದರೆ ನಿನ್ನ ಕರುಳನ್ನು ಬಗೆದು ಆ ಪಿಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಂಚಿ ಬಿಡುತ್ತಿದ್ದೆ. ನಾಯಿ ನರಿಗಳಿಗೆ ಹಂಚಿ ಬಿಡುತ್ತಿದ್ದೆ. ಆದರೆ ಎಲ್ಲವೂ ಮುಗಿದು ಹೋದ ಕತೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವಿಲ್ಲ. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತೀ ಭಯಾನಕ, ಅತೀ ಭಯಾನಕ. ತಾಯಿಯ ಕಣ್ಣೀರಿಂದ ತೊಯ್ದು, ಗುರು ಹಿರಿಯರಿಂದ ರಕ್ತ ಕಳಂಕಿತನಾಗಿ, ಪುತ್ರ ಶೋಕದಿಂದ ದಹಿಸುತ್ತಾ, ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನು ಇರಿಸುವೆ ಪಾಪಿ, ನರಕದ ಮಾರ್ಗವನ್ನು ಇರಿಸುವೆ.
ಯಾರಿಗೆ ಬಾವ ನರಕದ ಮಾರ್ಗವನ್ನು ಹಿಡಿಸುವುದು?
ಮತ್ತಾರಿಗೆ? ನಿನಗೆ.
ಶಕುನಿ!
ಆ ನಿನ್ನ ಪರಮವೀರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ಬಂದೆ ಅಲ್ಲಯ್ಯ.
ಹೇಳು ಬಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯ ಕೊಟ್ಟರೆಂದು ದೂತನು ಈ ದಿನ ಶುಭ ಸಮಾಚಾರವನ್ನು ತಂದಿರಬೇಕಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ತನ್ನೆರಡು ತೋಳುಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಇದು ಉಚಿತವೇ ಶಕುನಿ? ಅಂದು ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನದಿಂದ ನಾನವನ ಮಾತುಗಳನ್ನು ನಿರಾಕರಿಸಿದೆನು.
ಕೃಷ್ಣ, ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಪರಿಗ್ರಹವಲ್ಲ ನನ್ನ ಮಗುವೇ. ಅಗೋ ಅಗೋ ಅಗೋ, ನಿನ್ನ ತಮ್ಮನಾದ ದುಶ್ಯಾಸನ ಬರುತ್ತಿರುವರು.
ಅಣ್ಣ ಅಣ್ಣ, ಆ ಕೃಷ್ಣನು ಹಸ್ತಿನಾವತಿಯಲ್ಲಿ ಬಂದಿರುವನಂತೆ.
ಓಹೋ,
ನಾಳಿನ ಪ್ರಾತಃ ಕಾಲದಲ್ಲಿ ಶಾಂತಿ ಸಂಧಾನ ನಡೆಸುವರಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಆ ದರ್ಪಿತ ಗೋಪಾಲನು ನಮ್ಮ ಸಿರಿಯನ್ನು ಸಹಿಸುವನೇ? ಆ ದರ್ಪಿತ ಗೋಪಾಲನು ನಮ್ಮ ಸಿರಿಯನ್ನು ಸಹಿಸುವನೇ? ಅಧಮನವರ ಪರಿವಿಧಾನ ಹರಿಸುವ, ಅಧಮನವರ ಪರಿವಿಧಾನ ಹರಿಸು, ತಿಳಿದು ನೋಡಗ್ರಜ, ತಿಳಿದು ನೋಡಗ್ರಜ, ತಿಳಿದು ನೋಡಗ್ರಜ. ಸಾಧಿ ಉತ್ತರ ವಿದುರ ಕುಟೀರವ ಸೇಜಿ ಮೋದಿದ ನಲಿಯುತ್ತಲಿರುವ, ಶಾಂತಿ ಶುದ್ಧರ ವಿದುರ ಕುಟೀರ ಸೇಜಿ ಮೋದಿದ ನಲಿಯುತ್ತಲಿರುವ, ಸೈಸನ ಈ ಅಪವಾದವ ಹಸ್ತನ, ಸೈಸನ ಈ ಅಪಮಾನವ ಹಸ್ತನ, ತಿಳಿದು ನೋಡಗ್ರಜ, ತಿಳಿದು ನೋಡಗ್ರಜ, ತಿಳಿದು ನೋಡಗ್ರಜ. ಅಣ್ಣ, ಆ ದರಿದ್ರ ಗೋಪಾಲಕನು ನಮ್ಮ ಅತಿಥಿ ಸತ್ಕಾರ ವರ್ಗವನ್ನು ನಿರೀಕ್ಷಿಸುವುದಿಲ್ಲ. ಆಗಲ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನಂತೆ. ಎಷ್ಟೊಂದು ಅವಹೇಳನ!
ಅವ ಹೇಳಿದವಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ವಿದುರನಂತ ಭಕ್ತನು ಆತನಿಗೆ ಮತ್ತಿನ್ನಾರಿರುವರು? ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು.
ಏನು, ನಾವು ಅತಿ ಸತ್ಕಾರ ಸಿದ್ಧಪಡಿಸುವುದೇ? ಛೇ ಛೇ ಅಣ್ಣ, ಆ ಕೃಷ್ಣನ ಅತಿ ಸತ್ಕಾರ ನನಗೊಪ್ಪದು, ನನಗೊಪ್ಪದು, ಒಪ್ಪದು.
ಸೋದರ, ಸೋದರ,
ಶಾಸನ.
ಅಭಿಮಾನಶಾಲಿಯಾದ ನನ್ನ ಸಹೋದರ, ನಿನ್ನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಧ್ಯವೆನಿಸುವುದು. ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮ ಕೌರವೇಶ್ವರ ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾಗದಂತ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ತಾನೇ ಸಹಿಸುವೆ ಸೋದರಳಿಯ, ಹೇಗೆ ತಾನೇ ಸಹಿಸುವೆ?
ಮಾಮ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪಿ. ಭಾರತ ವರ್ಷದಲ್ಲಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ಇವರು ನಿನಗೆ ಎಂತಹ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರುಳು ಮುರುಳು ಮುದುಕನಾದ ಉಗ್ರಸೇನರಿಗೆ ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ತನ್ನ ಸಹೋದರರನ್ನು ಸುರಪಾನ ಮಕ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ಕೈವಶ ಮಾಡಿಕೊಂಡನು. ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ, ಇಂಥವನಿಗೆ ಮನ್ನಣೆ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದೇಕೆ ಶಕುನಿ? ಆ ನಂದಗೋಪನ ಮನೆಯ ಬಾಗಿಲಿನಲ್ಲಿ ಸಹಾಯವನ್ನು ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೆ ಒಂದು ಉದ್ದೇಶವಿತ್ತು.
ಏನು ಬಾಬಾ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದಲ್ಲಿ ಕಿತ್ತು
ಶಕುನಿ!
ಬಳಿಕ ಅದರೊಡನೆ ಸರಸಾಡಬಹುದಲ್ಲವೇ? ವಿಜಯನ್ಮತ ಯಾದವ ಸೈನ್ಯ ಹೆಚ್ಚು ಅವಶ್ಯಕವಾಯಿತು. ಯದುಪತಿಯನ್ನು ಯಾದವ ಸೈನ್ಯದಲ್ಲೇ ನಾಶ ಮಾಡುವ ಸುಯೋಗವೂ ನನಗೊದಗಿತ್ತು. ಕೃಷ್ಣನು ಸೈನ್ಯ ಸಮೇತವಾಗಿ ಸಮ್ಮತಿಸಿ ನಿನ್ನ ಪಕ್ಷವನ್ನು ವಹಿಸಿದ್ದೆಯಾದರೆ ಆ ಸಹಾಯವನ್ನು ನೀನು ನಿರಾಕರಿಸಬೇಕಾಯಿತು.
ವಹಿಸಿದ್ಯಾದರೆ
ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು. ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಪ, ಪುಣ್ಯೇ, ದಯೆ, ದಾಕ್ಷಿಣ್ಯ, ಅದು ನನ್ನ ತಂಗಿಯ ಮಗನ ಬಾಯಲ್ಲಿ. ಪಾಪ, ಪುಣ್ಯೇ, ದಯೆ, ದಾಕ್ಷಿಣ್ಯ ಇವೆಲ್ಲವನ್ನು ಎಲ್ಲಿಂದ ಕಲಿತೆ ಸುಯೋಧನ? ಪಾಂಡವರನ್ನು ಕೃಷ್ಣರಿಂದ ಬೇರೆ ಮಾಡಲಾಗದು. ಅವರೆಲ್ಲರೂ ಅವನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ.
ಸರಿಯಾಗಿ
ಪಾಂಡವರು ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಪುನಃ ಅದನ್ನು ಒಂದೊಂದರೇನು? ಕುರುಭೂಮಿ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಡುವುದು ಉಚಿತವಲ್ಲ. ಆ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಮೇಲಿಂದ ಮೇಲೆ, ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು
ಸರಿಯಾಗಿ ಹೇಳಿದ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಯ ಮನೆಯಷ್ಟು ಭೂಮಿಯನ್ನು ಕೊಡಲಾರೆ.
ಕೊಡಲಿಕ್ಕೆ ನಾನು ಬಿಡುವುದೂ ಇಲ್ಲ. ಅಷ್ಟು ಮಾತ್ರವಲ್ಲ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು.
ಹೌದು ಬಾಬಾ, ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ.
ಹೇಳು ಬಾಬಾ ನಿನ್ನ ಸಲಹೆ.
ಸೋದರಳಿಯ, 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 ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ಮಾವ, ಮಾಮ,
ಈಗ ಸಭೆಗೆ ವೇಳೆಯಾಯಿತು, ನೀನು ನಡೆ, ನಾನು ಬರುತ್ತೇನೆ.
ನಿನ್ನ ಸಲಹೆಯ ಹೊರತಾಗಿ ನಾನು ಮತ್ತೇನನ್ನು ಮಾಡುವುದಿಲ್ಲ. ನೀನು ಕೂಡ ಸಭೆಗೆ ಜಾಗೃತೆಯಾಗಿ ಬಾ.
ನಡೇ ಚಕ್ರವರ್ತಿ, ನಡೇ ನಡೇ ಕುರುಕುಲದ ಕಳಂಕ ಸ್ವರೂಪನೇ, ನಡೇ ದುರ್ಯೋಧನ.
ನಾನು ನಿನ್ನ ಹಿತೈಷಿ, ನಾನು ನಿನ್ನ ಹಿತೈಷಿಯಲ್ಲವೋ? ನಿನ್ನ ಪಾಲಿನ ಶತ್ರು, ನಿನ್ನ ಪಾಲಿನ ಶತ್ರು. ಹಾವಿಗೆ ಹಲ್ಲಲ್ಲಿ ಮಾತ್ರ ವಿಷ. ಈ ಸೌಬಲರಾದ ಶಕುನಿಗೆ ಮೈಯೆಲ್ಲವೂ ವಿಷ, ಮೈಯೆಲ್ಲವೂ ವಿಷ. ನಡೇ ಕ್ರೂಡನ ಮಗನೇ ನಡೇ, ನಿನ್ನನ್ನು ಬಿಟ್ಟು ಎಲ್ಲಿಗೆ ತಾನೇ ಹೋದೇನು? ಎಂದಿಗೆ ರಣರಂಗದ ಮಧ್ಯದಲ್ಲಿ ನಿನ್ನ ಸತಿಯಾದ ಭಾನುಮತಿಯು ಮುಂಡೆಯಾಗಿ ಮಂಡೆಯನ್ನು ಕೆದರಿ ನಿನ್ನ ಮೃತದೇಹದ ಮೇಲೆ ಬಿದ್ದು ಒದ್ದಾಡುವ ನೋಡುವ ತನಕ ಈ ಸೌಬಲರಾಜ ಶಕುನಿಗೆ ಶಾಂತಿ ಸಮಾಧಾನ. ಎಲ್ಲೋ ಎಲ್ಲೋ ಕೌರವ ಕೇಳು, ಶಕುನಿ ಎಂಬ ಮೂರಕ್ಷರದ ಅರ್ಥ ಬಲ್ಲೆಯ ಬರಡೆ ನಿನಗೆಲ್ಲೋ ಗೊತ್ತೋ ಗೊಪ್ಪ ಶಾಂತರೇ ನನ್ನ ಸೇಡಿನ ಶಪಥ.